Accelerator cable ಅನ್ನು ಬದಲಾಯಿಸುವುದು.
Replacement of accelerator cable.
Accelerator ಬೈಕಿನ ವೇಗವನ್ನು ನಿಯಂತ್ರಿಸುತ್ತದೆ. ಆಕ್ಸೆಲರೇಟರ್ನಲ್ಲಿ ಅಳವಡಿಸಲಾದ ಲೋಹದ ತಂತಿಯನ್ನು Accelerator Cable ಎಂದು ಕರೆಯುತ್ತೇವೆ. ಇದು ಆಕ್ಸೆಲರೇಟರ್ನ ಹ್ಯಾಂಡಲ್ ಅನ್ನು ಥ್ರೋಟಲ್ ಬಾಡಿಗೆ ಜೋಡಿಸುತ್ತದೆ ಮತ್ತು ಬೈಕು ಓಡಿಸುವಾಗ ಉರಿಯುವ ಇಂಧನದ ಪ್ರಮಾಣವನ್ನು ನಿಯಂತ್ರಿಸುತ್ತದೆ. ಆಕ್ಸೆಲರೇಟರ್ ಹೆಚ್ಚಾಗಿ ಬಳಸುವುದರಿಂದ ಬೈಕ್ ಹೆಚ್ಚು ಇಂಧನವನ್ನು ಉಪಯೋಗಿಸುತ್ತದೆ ಮತ್ತು ಅದರ ವೇಗವೂ ಹೆಚ್ಚಾಗುತ್ತದೆ. ಆಕ್ಸೆಲರೇಟರ್ನ ಬಳಕೆಯನ್ನು ಕಡಿಮೆ ಮಾಡುವುದರಿಂದ ಬೈಕು ಕಡಿಮೆ ಇಂಧನವನ್ನು ಉಪಯೋಗಿಸುತ್ತದೆ ಮತ್ತು ಅದರ ವೇಗವೂ ಕಡಿಮೆಯಾಗುತ್ತದೆ. ಟ್ರಾಫಿಕ್ನಲ್ಲಿ ಬೈಕ್ನ ವೇಗವನ್ನು ಆಗಾಗ ಹೆಚ್ಚಿಸಬೇಕು ಅಥವಾ ಕಡಿಮೆ ಮಾಡಬೇಕು. Accelerator Cable ಸಹಾಯದಿಂದ ನಾವು ಇದನ್ನು ಸುಲಭವಾಗಿ ಮಾಡಬಹುದು. ಇದು ಹಾನಿಗೊಳಗಾದರೆ ನಾವು ಸಮಸ್ಯೆಗಳನ್ನು ಎದುರಿಸಬಹುದು. Accelerator Cable ಅನ್ನು ಹೇಗೆ ಬದಲಾಯಿಸುವುದು ಎಂದು ತಿಳಿಯೋಣ. ಇದರಲ್ಲಿ ಬಳಸುವ ಅಗತ್ಯ ಟೂಲ್ಸ್ ಮತ್ತು equipments: screwdriver, T spanner, long nose plier, open ended spanner. ಈ ಬೈಕ್ನ Accelerator Cable ಹಾಳಾಗಿದೆ. ಮೊದಲು ಇದನ್ನು ತೆಗೆಯೋಣ. ಇದಕ್ಕಾಗಿ ಬೈಕನ್ನು ಮೇನ್ ಸ್ಟ್ಯಾಂಡ್ನಲ್ಲಿ ನಿಲ್ಲಿಸಿ, ಆಕ್ಸೆಲರೇಟರ್ ತಿರುಗಿಸುವ ಮೂಲಕ ಪ್ಲೇ ಅನ್ನು ಪರಿಶೀಲಿಸಿ. ಸ್ಕ್ರೂಡ್ರೈವರ್ನ ಸಹಾಯದಿಂದ ಸ್ವಿಚ್ ಅಸೆಂಬ್ಲಿಯನ್ನು ತೆರೆಯಿರಿ. ಆಕ್ಸೆಲರೇಟರ್ ಹ್ಯಾಂಡಲ್ನಿಂದ ಕೇಬಲ್ ಅನ್ನು ಬೇರ್ಪಡಿಸಿ. ನಂತರ back seat, front seat, fuel tank cover ಮತ್ತು ಫ್ಯೂಯಲ್ ಟ್ಯಾಂಕ್ ಅನ್ನು ತೆಗೆಯಿರಿ. ಟಿ ಸ್ಪ್ಯಾನರ್ ಸಹಾಯದಿಂದ ಏರ್ ಫಿಲ್ಟರ್ ಮತ್ತು ಫಿಲ್ಟರ್ ಬಾಕ್ಸ್ ಅನ್ನು ತೆಗೆಯಿರಿ. ನಂತರ ಥ್ರೋಟಲ್ ಬಾಡಿಗೆ ಯಾವುದೇ ಕಸ, ಧೂಳು ಹೋಗದಂತೆ ಬಟ್ಟೆಯನ್ನು ಹಾಕಿ. ಲಾಂಗ್ ನೋಸ್ ಪ್ಲೈಯರ್ ಬಳಸಿಕೊಂಡು ಥ್ರೋಟಲ್ ಬಾಡಿ ಅಥವಾ Accelerator Cable ಅನ್ನು ಥ್ರೋಟಲ್ ಬಾಡಿಯಿಂದ ಬೇರ್ಪಡಿಸಿ. Accelerator Cable ಅನ್ನು ಎಚ್ಚರಿಕೆಯಿಂದ ಎಳೆದು ತೆಗೆಯಿರಿ. ಓಪನ್ ಸ್ಪ್ಯಾನರ್ ಬಳಸಿ ಸ್ವಿಚ್ ಅಸೆಂಬ್ಲಿಯಿಂದ ಕೂಡ ಕೇಬಲ್ ಅನ್ನು ಬೇರ್ಪಡಿಸಿ. ನಾವು ಹಾನಿಯಾದ Accelerator Cable ಅನ್ನು ತೆಗೆದುಹಾಕಿದ್ದೇವೆ. ಈಗ ಹೊಸ ಕೇಬಲ್ ಅನ್ನು ಹಿಂದೆ ಮುಂದೆ ಎಳೆದು ಅದರ ಸ್ಮೂತ್ನೆಸ್ ಪರಿಶೀಲಿಸಿ. ಸ್ವಿಚ್ ಅಸೆಂಬ್ಲಿಯಲ್ಲಿ ಕೇಬಲ್ ಅನ್ನು ಹಾಕಿ ಮತ್ತು ಅದನ್ನು ಲಘುವಾಗಿ ಬಿಗಿಗೊಳಿಸಿ. ನಂತರ ಲಾಂಗ್ ನೋಸ್ ಪ್ಲೈಯರ್ ಸಹಾಯದಿಂದ ಥ್ರೋಟಲ್ ಹ್ಯಾಂಡಲ್ನಲ್ಲಿರುವ ಸ್ಲಾಟ್ಗೆ ಅದನ್ನು ಅಳವಡಿಸಿ. ಸ್ಕ್ರೂಡ್ರೈವರ್ ಸಹಾಯದಿಂದ ಸ್ವಿಚ್ ಅಸೆಂಬ್ಲಿಯನ್ನು ಬಿಗಿಗೊಳಿಸಿ. ಲಾಂಗ್ ನೋಸ್ ಪ್ಲೈಯರ್ ಬಳಸಿ ಥ್ರೋಟಲ್ ಕೇಬಲ್ ಅನ್ನು ತೆಗೆದ ರೀತಿಯಲ್ಲೇ ಥ್ರೋಟಲ್ ಬಾಡಿಗೆ ಅಳವಡಿಸಿ.
ಆಕ್ಸೆಲರೇಟರ್ ಹ್ಯಾಂಡಲ್ ಅನ್ನು ಮೇಲೆ ಕೆಳಗೆ ಚಲಿಸುವ ಮೂಲಕ ಕೇಬಲ್ ಎಲ್ಲಿಯಾದರೂ ಸಿಲುಕಿಕೊಂಡಿದೆಯೇ ಎಂದು ಒಮ್ಮೆ ಪರಿಶೀಲಿಸಿ. ಥ್ರೋಟಲ್ ಬಾಡಿಯಿಂದ ಬಟ್ಟೆಯನ್ನು ತೆಗೆದು ಟೀ ಸ್ಪ್ಯಾನರ್ನ ಸಹಾಯದಿಂದ ಏರ್ ಫಿಲ್ಟರ್ ಬಾಕ್ಸ್ ಮತ್ತು ಏರ್ ಫಿಲ್ಟರ್ ಅನ್ನು ಅಳವಡಿಸಿ. Fuel tank, fuel tank cover, front seat ಮತ್ತು ಬ್ಯಾಕ್ ಸೀಟ್ ಹಾಕಿ. ಬೈಕ್ ಸ್ಟಾರ್ಟ್ ಮಾಡಿ ಪರಿಶೀಲಿಸಿ. ಆಕ್ಸೆಲರೇಟರ್ ಕೇಬಲ್ ಅನ್ನು ನಿಯತಕಾಲಿಕವಾಗಿ ಪರಿಶೀಲಿಸಿ ಮತ್ತು ಹಾನಿಯಾಗಿದ್ದರೆ ಅದನ್ನು ಬದಲಾಯಿಸಿ.